ಯಾಕಂಬಾರೆ ಓದ್ಕೊಂಡು ಜಲ್ ಜಲ್ದು ರಮ್ಯಾ, ಬಾ ಜಲ್ ಜಲ್ದು. ಅಮ್ಮ ತಲೆ ಎಲ್ಲ ಉರಿತೈತೆ, ಇಳಿಸಮ್ಮ ಜಲ್ದು. ಯಪ್ಪ ಎಷ್ಟು ಭಾರ ಇದಾವ ಹಾಲು, ಇಳಿಸಮ್ಮ ಜಲ್ದು. ನನಗೆ ತಲೆ ಬುಳ್ಳೆ ಎಲ್ಲ ಉರಿತೈತೆ ಅಲ್ಲಿಂದ ಓದ್ಕೊಂಬಂದು. ಅಯ್ಯೋ ಅಯ್ಯೋ ಇಳಿಸ್ತೀನಿ ಇರೇ, ಯಾಕೆ ಹಂಗಾಡ್ತೀಯ, ಇಳಿಸು. ಯಪ್ಪ ನನಗಂತೂ ಅಲ್ಲಿಂದ ಓದ್ಕೊಂಬಂದು ಸಾಕಾಗೋಯ್ತು ಕಣಮ್ಮ. ಹಾ ಮತ್ತೆ ಖರ್ಚಿಗೆ ದುಡ್ಡು ಬೇಕು, ಪೀಸ್ ಕಟ್ಟಕ್ಕೆ ದುಡ್ಡು ಬೇಕು, ಅದು ಬೇಕು ಅಂತ ಕೇಳ್ತೀಯ. ದುಡ್ಡು ಬೇಕು ಅಂದರೆ ಕಷ್ಟಪಡಲೇಬೇಕು ಮತ್ತಿಗೆ. ಹ್ಞೂ ಒಂದೆರಡು ದಿವಸ ನಾವೇ ಓದ್ಕೊಂಬರ್ಬೇಕು ಎದ್ದಾಗ ಬೈನಾಗನ ಹಾಲ ಇಲ್ಲಿಗೆ. ಹ್ಞೂ
ಏನು ರಾಜಮ್ಮ, ನೀವಿಬ್ಬರು ಹಾಲು ತಗೊಂಬಂದ್ಬಿಟ್ಟಿದ್ರೆ ಇವತ್ತು? ಹಾಂ,
ಮತ್ತಿನ್ನೇನಣ್ಣ, ನಮ್ಮ ಸಿದ್ದು ಚೆನ್ನಾಗಿಲ್ಲ ಅಂತನ ನೆನ್ನೆಸ್ಲೆ ಹೇಳಿವಲ್ಲ. ಹಾ ಮತ್ತಿನ್ನೆಲ್ಲಿ ಬರೋಕ್ಕಾಗುತ್ತೆ? ಹಾ ಅದಕ್ಕೆ ನಾನು ರಮ್ಯಾನೇನೆ ಓದ್ಕೊಂಬಂದ್ವಿ ತಲೆ ಮೇಲೇನೆ. ಹಾ ಕಷ್ಟ ಆದ್ರೂ ಪರವಾಗಿಲ್ಲ, ನಮ್ಮ ಸಿದ್ದು ಚೆನ್ನಾಗಾಗ್ಬೇಕಣ್ಣ, ಮೊದಲು ಹುಷಾರಾಗಿ ಬರಲಿ. ಆಸ್ಪತ್ರೆಗೆ ಅಡ್ಮಿಟ್ ಆಗ್ಯವ್ರಿ, ಇನ್ನನ ಒಂದು ಮೂರು ನಾಲ್ಕು ದಿವಸನ ಮನೆಗೆ ಬರಲ್ವಂತೆ. ಹಾ
ಹೌದೇನು? ಏನಾಗೈತೆ? ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೊಂಡವ್ರಾ?
ಹ್ಞೂ ಕಣಣ್ಣ, ಆಸ್ಪತ್ರೆಗೆ ಇದ್ದಾರೆ, ಇನ್ನೇನು ಬರ್ಬೋದು ಅನ್ಸುತ್ತೆ. ಬಂದ್ರೂ ಹಾಲು ತಾಂಬರಲ್ಲ ಇನ್ನೊಂದು ಎರಡು ದಿವಸ. ಹಾಂ ನಾವೇ ತಾಂಬತ್ತೀವಿ, ಕಷ್ಟ ಆದ್ರೂ ಪರವಾಗಿಲ್ಲ ಓದ್ಕೊಂಬತ್ತೀವಿ ತಲೆ ಮೇಕೆನೆ. ಹ್ಞೂ ನಮಗೆ ಗಾಡಿ ಪಾಡಿ ಓಡ್ಸಕ್ ಬರಲ್ಲ. ಅವಳಿದ್ದಿದ್ರೆ ಅವನ ಹೆಂಡತಿ ಗಾಡಿ ಓಡಿಸ್ಕೊಂಬರೋಳು, ಸಿದ್ದನು ಆಲೆ ಕಲ್ತಿದ್ನ ಅನ್ಸುತ್ತೆ ಗಾಡಿನ, ಅವನೇ ಏರ್ಕೊಂಬರೋನು. ಇನ್ನೇನು ಮಾಡೋದು ಪಾಪ, ಹುಷಾರಿಲ್ಲ ಅಂದ್ರೆ ನಾವೇ ನೋಡ್ಕೋಬೇಕಲ್ವೇನಣ್ಣ? ಹಾಂ ಅಲ್ಲಿ ಸಿದ್ದನ ಜೊತೆಗೆ ಅವನ ಹೆಂಡತಿ ಇದ್ದಾಳೆ ನಂದಿನಿ, ನಾವು ಮನೆಗೆ ನೋಡ್ಕೊಂಡು ಹಸುಗಳು ನೋಡ್ಕೊಂಡು ಹಾಲು ಕರ್ಕೊಂಡು ಐದೀವಿ. ಹಾಂ ಹ್ಞೂ ಏನೋ ಹೇಳ್ತಾ ಇದ್ದೀರಿ ನಮ್ಮತ್ತೆ. ಇರು, ಇವರು ಹಾಲು ಕೊಟ್ಟು ಹೋಗ್ಲಿ, ಆಮೇಲೆ ಇರೋದು.
ಹೌದೇನಕ್ಕ? ಹೆಂಗೋ ಈ ಮಲ್ತಾಯಿ ಮಗ ಆದ್ರೂ ಸಿದ್ದನ್ನ ಚೆನ್ನಾಗಿ ನೋಡ್ಕೊಂತೀರ ನೀವು. ಹ್ಞೂ.
ಅಯ್ಯೋ ಮಲ್ತಾಯಿ ಮಗ ಆದ್ರೂ ಅವ್ನು ನನ್ನ ಸ್ವಂತ ಮಗ ನೋಡ್ಕೊಂಡಂಗೆ ನೋಡ್ಕೊಂಡಿದ್ದೀನಪ್ಪ ಚಿಕ್ಕ ವಯಸ್ಸಿಂದನ. ಹಾ ಅವನಿಗೆ ಹುಷಾರಿಲ್ಲ ಅಂದ್ರೆ ಮತ್ತೆ ನಾವೇ ತಾನೇ ಎಲ್ಲ ಮಾಡಬೇಕು. ಪಾಪ ಮನೆಗೋಸ್ಕರನೇ ಎಷ್ಟು ಕಷ್ಟಪಟ್ಟು ದುಡಿತಾನೆ ಹಸುಗಳನ್ನೆಲ್ಲ ತಗೊಂಡು. ಹಾ ನಾವು ಅವ್ರಿಗೆ ಸಹಾಯ ಮಾಡಿದ್ರೆ ತಾನೆ, ಒಬ್ರಿಗೊಬ್ರು ದುಡಿದ್ರೆ ತಾನೆ ಮನೇನು ಉದ್ಧಾರ ಆಗೋದು, ನಾವು ಉದ್ಧಾರ ಆಗೋದು. ಅದಕ್ಕೇನೆ ನಾವೇ ಮಾಡ್ತೀವಿ ಅವ್ರು ಬರೋ ತಕನ. ತಕೊಳ್ರಿ, ಇದ್ರಾಗೆ ಅಲ್ಲ ಎಲ್ಲನ ತಗೊಂಡು ಒಯ್ಕೊಳ್ರಿ, ನಾವು ಕ್ಯಾನ್ ತಗೊಂಡೋಗ್ತೀವಿ.
ಹೌದಾ, ಸರಿ ಆಯಿತು ಇರು. ಹ್ಞೂ, ಕರಿತೀನಿ ಇವನ್ನ. ಏ ನಾಗ, ನಾಗ, ಈ ಕ್ಯಾನ್ ತಗೊಂಡು ಅಳತೆ ಮಾಡ್ಕೊಂಡು ಒಯ್ಕೆ ಬರೋ ಬಾ, ತೊಗೊಂಡೋಗಿ ಬಾ. ಎರಡೂ ತಂದಿದ್ದಾರೆ. ಸಿದ್ದನ ಸಿದ್ದನ ಹೆಸ್ರಿಗೆ ಬರ್ದ್ಬಿಡು, ಎಷ್ಟು ಲೀಟ್ರ್ ಆಗುತ್ತೋ ಅಷ್ಟನ್ನ.
ಓ ಸಿದ್ದಾರೇನಣ್ಣ? ಯಾಕೆ ಸಿದ್ದನು ಅವಕ್ಕ ನಂದಿನಿ ಅಕ್ಕ ಬರಲಿಲ್ವಾ?
ಏ ಸಿದ್ದುಗೇನೋ ಹುಷಾರಿಲ್ವಂತೆ, ಆಸ್ಪತ್ರೆಗೆ ಹೋಗ್ಯವ್ರಂತೆ. ತಗ ಎರಡು ಎರಡು ಕ್ಯಾನೂ ಇವರೇ ಓದ್ಕೊಂಬಂದವ್ರ ತಲೆ ಮೇಲೆ ತೊಗೊಂಡೋಗಿ ಅಳತೆ ಮಾಡಿ ಹಾಲ ಒಯ್ಕೊಂಡು ಅವ್ರಿಗೆ ಕ್ಯಾನ್ ಕೊಟ್ಟು ಕೊಡು, ತೊಗೊಂಡೋಗಿ.
ಹ್ಞೂ ಸರಿ ಅಣ್ಣ, ಆಯಿತು, ತಗೊಂಡೋಗ್ತೀನಿ ಹೇಳು.
ಅದು ಸರಿ, ಹಂಗೆ ನೀವು ನೆನ್ನೆ ದುಡ್ಡಿಸ್ಕೊಂಡು ಹೋದ್ರಲ್ಲ, ಅದನ್ನು ಸಿದ್ದುಗೂ ಮತ್ತು ಅವರ ಹೆಂಡ್ತಿ ನಂದಿನಿ ಅವ್ರಿಗೂ ಹೇಳ್ಬಿಟ್ರಿ ತಾನೇ ನೀವು ಇಪ್ಪತ್ತು ಸಾವಿರ ದುಡ್ಡು ಇಸ್ಕೊಂಬಂದಿದ್ದೀವಿ ಅಂತ ಹೇಳಿ? ಹಾಂ.
ಅಯ್ಯೋ ಅಣ್ಣ, ಹಾ ಸಿದ್ಧ ಹೇಳಿದ್ದಕ್ಕೆ ತಾನೇ ನಾವು ಬಂದು ನಿನ್ನ ಹತ್ರ ದುಡ್ಡು ಕೇಳಿದ್ದು, ಇಲ್ಲಾಂದ್ರೆ ನಾವ್ ಯಾಕೆ ಬರ್ತಿದ್ವಿ ಹೇಳ್ರಿ? ಹಾ ಹೇಳಿದೀವಿ, ಅವ್ರಿಗೂ ಗೊತ್ತೈತೆ ನಾವು ದುಡ್ಡು ಇಸ್ಕೊಂಡು ಹೋಗಿರೋದು. ಅದ್ರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡ್ರಿ, ಸುಮ್ಮನೆ ಇರ್ರಿ. ನಾವೆಲ್ಲ ಕೇಳಿದ್ರೆ ನಾವೆಲ್ಲ ಅವ್ರಿಗೆ ಹೇಳ್ತೀವಿ, ನೀವೇನು ತಲೆ ಕೆಡಿಸ್ಕೋಬೇಡಿ, ಟೆನ್ಷನ್ ಮಾಡ್ಕೋಬೇಡ್ರಿ. ಹಾ ರಮ್ಯಾ, ಏನೇ ನಿಂತ್ಕೊಂಡು ನೋಡ್ತಾ ಇದ್ಯಾ? ಹೇಳಿ ಅವಣ್ಣಗೆ. ಹೌದಣ್ಣ, ಅಯ್ಯೋ ಅವ್ರು ಹೇಳ್ದಿದ್ರೆ ನಾವ್ ಯಾಕೆ ಇಲ್ಲಿಗೆ ಬರ್ತಿದ್ವಿ ಹೇಳ್ರಿ ನಿಮ್ಮನ್ನ ದುಡ್ಡು ಕೇಳಕ್ಕೆ? ಹಾ ಸರಿ ಆಯ್ತು, ಎಷ್ಟಾಯ್ತು ಅಂತನ ಕೇಳೋಣ ಅವ್ರನ್ನ ನಾಗನ.
ನಾಗ, ಆಯ್ತೇನೋ ಇವ್ರದ್ದು? ಹಾಂ, ಅಳತೆ ಮಾಡಿ ಹಾಕೊಂಡಿದ್ದು ಆಗಿದ್ರೆ ಕ್ಯಾನ್ ತಂದ್ಕೊಡು. ಹಾಂ, ಸಾಯಂಕಾಲಕ್ಕೆ ಮತ್ತೆ ಹಾಲು ಹಾಕಿ ತಗೊಂಬರ್ಬೇಕಲ್ಲ.
ಆಯ್ತಣ್ಣ, ಇಪ್ಪತ್ತ್ಮೂರು ಲೀಟ್ರ್ ಆಯಿತು ಹಾಲು. ಹ್ಞೂ.
ಹೌದಾ, ನಮ್ಮ ಸಿದ್ದನ ಹೆಸರಿಗೆ ಬರ್ದ್ಬಿಡ್ರಿ ಇಪ್ಪತ್ಮೂರು ಲೀಟ್ರ್ ಅಂತಾನ. ಅವ್ನು ಬಂದ್ಮೇಲೆ ಎಲ್ಲನ ಲೆಕ್ಕ ಮಾಡಿ ಹೇಳುವ್ರಂತೆ. ಹ್ಮ್ ಸರಿ ರಮ್ಯಾ ಬಾ, ಕ್ಯಾನ್ ತಗೊಂಡು ಹೋಗೋಣ ನಾವು. ಹ್ಞೂ ಸರಿ ಅಮ್ಮ, ಆಯ್ತು ನಡಿ. ಏನೋ ಗೋಲ್ಮಾಲ್ ಮಾಡ್ತಾ ಇದ್ದಾರೆ ಇಲ್ಲಿ. ಹ್ಮ್ ಹೋಗಿ ವಣ್ಣೆನ ಕೇಳಬೇಕು, ನೋಡೋಣ. ಅವ್ರು ಹೋಗ್ಲಿ ಇಲ್ಲಿಂದ, ಆಮೇಲೆ ಆ ವಣ್ಣೆನ ವಿಚಾರಿಸ್ತೀನಿ, ಏನು ಹೇಳಿದ್ರು ಏನು ಎತ್ತ ಅಂತಾನ.
ಎಷ್ಟು ಒಳ್ಳೆ ಚಿಕ್ಕಮ್ಮ. ಹ್ಞೂ ನೋಡು, ಮಲ್ತಾಯಿ ಮಗನಾದ್ರೂ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಹ್ಞೂ ಇಂಥವ್ರೇ ಇರಬೇಕಪ್ಪ.
ಅಣ್ಣ ಅಣ್ಣ.
ಆ ಈ ನಂದಿನಿ, ಇದೇನಮ್ಮ ನೀನು ಇಲ್ಲಿ ಈ ಸಿದ್ದನ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಕರ್ಕೊಂಬಂದ್ರ ಮನೆಗಾಗ್ಲೇನೆ? ಹಾಂ, ಏನಾಗಿತ್ತು ಅವನಿಗೆ?
ಆ ಆಸ್ಪತ್ರೆ ಇದೇನಣ್ಣ ಹಿಂಗ್ ಕೇಳ್ತಾ ಇದ್ಯಾ? ನನ್ ಗಂಡಗೆ ಏನಾಗೈತೆ? ಚೆನ್ನಾಗೈತಲ್ಲ, ಗುಂಡ್ಕಲ್ಲಿದ್ದಂಗ ಮನೆಗೆ ಐತೆ ಅಯ್ಯಪ್ಪ.
ಆ ಮನೆಗೈದಾನ ಸಿದ್ಧ? ಮತ್ತೆ ನಿಮ್ಮ ಅತ್ತೆನೋ ನಿನ್ನ ನಾದ್ನಿನೋ ಸಿದ್ಧಗೇನೋ ಹುಷಾರಿಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಯವ್ರೆ, ಎಲ್ಲ ನಾವೇನೇ ಹಾಲು ಹಾಕೋದು ಹಾಲು ಕರಿಯೋದು ಎಲ್ಲ ನಮ್ಮದೇನೆ ಕೆಲಸ ಅಂತನ ಈಗಿನ ಹೇಳ್ಬಿಟ್ಟು ಹೋದ್ರಲ್ಲಮ್ಮ ನಿಮ್ಮ ಅತ್ತೆನೂ ರಮ್ಯನು. ಹಾಂ, ನೀನೇನು ಈ ಥರ ಹೇಳ್ತಾ ಇದೀಯಾ? ಅಂದರೆ ನಿಮ್ಮ ಅತ್ತೆ ನಿಮ್ಮ ನಿನ್ನ ನಾದ್ನಿ ಹೇಳಿದ್ದು ಸುಳ್ಳ?
ಹೌದಾ? ನಿನಗೆ ಯಾವಾಗ ಹೇಳಿದ್ರಣ್ಣ ಅವರು? ಇದಕ್ಕಿಂತ ಮುಂಚೆ ಬಂದಿದ್ರಾ?
ಅಯ್ಯೋ, ನಿನ್ನೆ ಮಧ್ಯಾಹ್ನ ಬಂದಿದ್ರಮ್ಮ ನಿಮ್ಮ ಅತ್ತೆನೂ ನಿನ್ನ ನಾದ್ನಿನೂ ಬಂದು, ನಮ್ಮ ಸಿದ್ದುಗೆ ಉಶ್ ತುಂಬ ಹುಷಾರಿಲ್ಲ, ಸೀರಿಯಸ್ಸು, ಆಸ್ಪತ್ರೆಗೆ ಹೋಗೋಕೆ ದುಡ್ಡಿಲ್ಲ, ಅದಕ್ಕೆ ಈಗ ಎಷ್ಟು ದಿನದಾಗೈತ ಅಷ್ಟ ದುಡ್ಡು ಕೊಡ್ಬೇಕಂತೆ ಸಿದ್ದನೇ ಹೇಳ್ ಕಳಿಸ್ತಾ ನಮ್ಮನ್ನ ಅಂತೇಳಿ ನಿನ್ನೆ ಬಂದು ದುಡ್ಡು ಇಸ್ಕೊಂಡು ಹೋದ್ರು ಕಣಮ್ಮ. ನಿಮ್ಮ ಅತ್ತೆನೂ ನಾ ನಿನ್ನ ನಾದ್ನಿನೂ ಬಂದು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಕೊಟ್ಟು ಕಳಿಸ್ದೆ. ಹಂಗೂ ನಾನು ಸಿದ್ಧ ಹೇಳ್ದಲ್ಲೇ ಕೊಡೋಕ್ಕಾಗಲ್ಲ ಅಂತಂದೆ, ಅವ್ನಿಗೆ ಹುಷಾರಿಲ್ಲ, ಇಲ್ಲಾಂದರೆ ಅವನ್ನೇ ಕರ್ಕೊಂಬತ್ತಿದ್ವಿ, ಕೊಡೋಣ ಜಲ್ದಿ ನಾವು ಹೋಗ್ಬೇಕು ಆಸ್ಪತ್ರೆಗೆ ಅಂತನ ಇಸ್ಕೊಂಡು ಹೋದ್ರಲ್ಲಮ್ಮ ನಿಮ್ಮ ಅತ್ತೆ. ಹಾಂ, ನೀನು ನೋಡಿದ್ರೆ ಏನೂ ಆಗಿಲ್ಲ, ಚೆನ್ನಾಗೇ ಇದ್ದಾನೆ, ಮನೆಗೆ ಇದ್ದಾನೆ ಅಂತ ಹೇಳ್ತಾ ಇದೀಯಾ? ಹಾಂ.
ಅಯ್ಯೋ ಅಣ್ಣ, ಅವ್ರು ಹೇಳಿದ್ದೆಲ್ಲ ನಂಬಿಟ್ಟು ನೀವು ದುಡ್ಡು ಕೊಟ್ಬಿಟ್ರಾ? ಆ ಅಯ್ಯೋ ಅಣ್ಣ, ಫೋನ್ ನಂಬರ್ ಇತ್ತು ತಾನೆ, ಒಂದು ಫೋನ್ ಮಾಡಿದ್ರೆ ನಾವೇನೆ ಹೇಳ್ತಿದ್ವಿ ಚೆನ್ನಾಗಿದೀವಾ ಇಲ್ವಾ ಅಂತನ. ಫೋನ್ ಮಾಡಕ್ಕೆ ಏನಾಗಿತ್ತಣ್ಣ ನಿಮ್ಗೆ?
ಅಯ್ಯೋ, ಇಲ್ಲೆಲ್ಲ ಹಾಲು ನೀರು ಇರ್ತಾವಲ್ಲಮ್ಮ, ನಾನು ಫೋನ್ ತರಲ್ಲ ಇಲ್ಲಿಗೆಲ್ಲ, ನಮ್ಮ ಮನೆಗೆ ಇಕ್ ಬರ್ತೀನಿ. ಇದ್ರೂ ಇರ್ಬೋದೇನೋ, ಚೆನ್ನಾಗಿಲ್ವೇನೋ, ಅದಕ್ಕೆ ಗಾಬರಿಯಿಂದ ಬಂದೇವ್ರೆ ತಾಯಿ ಮಗಳು ಅಂತನ ನನಗನ್ನಿಸ್ತು. ಅದಕ್ಕೆ ಅವ್ರ ಹತ್ರನೇ ಸೈನ್ ಮಾಡಿಸ್ಕೊಂಡು ದುಡ್ಡು ಕೊಟ್ಟು ಕಳಿಸ್ಬಿಟ್ಟೆ. ಅಯ್ಯೋ ದೇವ್ರೇ, ಇಂಥ ಮೋಸ ಮಾಡ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ ಬಿಡು. ನಾನು ಮಲ್ತಾಯಿ ಆದ್ರೂ ಸಿದ್ಧನ ಚೆನ್ನಾಗಿ ನೋಡ್ಕೊಂತೈತೆ ರಾಜಕಯ್ಯ ಅಂತನ ತಿಳ್ಕೊಂಡಿದ್ದೆ, ಆದರೆ ಇಂಥ ಮೋಸ ಮಾಡ್ತೈತೆ ಅಂತನ ನನಗಂತೂ ಗೊತ್ತಿರಲಿಲ್ಲ ಕಣಮ್ಮ. ಇಲ್ದಿದ್ರೆ ನಾನು ಒಂದು ರೂಪಾಯಿನೂ ಕೊಡ್ತಿರ್ಲಿಲ್ಲ. ಅಯ್ಯೋ ದೇವ್ರೇ, ಎಂಥ ಕೆಲಸ ಆಗೋಯ್ತು. ನೀವು ಕಷ್ಟಪಟ್ಟು ದುಡ್ದಿರೋ ದುಡ್ಡ ಅವ್ರ ಕೈ ಕೊಟ್ಟಂಗಾಯ್ತು. ಅಯ್ಯೋ, ನನ್ಗೆ ಕ್ಷಮಿಸ್ಬಿಡಮ್ಮ ನಂದಿನಿ, ನನಗೆ ಇದೆಲ್ಲ ಒಳಿಲಿಲ್ಲ. ಅವ್ರು ಹೇಳ್ದಾಗ ನಿಜನೇ ಅನ್ನಿಸ್ತು, ಯಾಕಂದರೆ ಅವ್ರ ಮಕ್ಕದಾಗೆ ಅಷ್ಟೊಂದು ಬೇಜಾರು ಕಾಣಿಸ್ತಾ ಇತ್ತು. ಒಂಥರ ಈ ಹುಷಾರಿಲ್ಲದಕ್ಕೆ ಎಷ್ಟೋ ಬೇಜಾರಾಗಿದ್ದಾರೇನೋ ಅಂತ ಹೇಳಿ ಅನ್ನಿಸ್ಬಿಡ್ತು. ಅವ್ರ ಮಖ ನೋಡ್ತಿದ್ದಂಗೆ ನಿಜ ಹೇಳ್ತಾ ಇದ್ದಾರೇನೋ ಅನ್ನಿಸ್ಬಿಡ್ತು. ಅದಕ್ಕೆ ದುಡ್ಡು ಕೊಟ್ಟು ಕಳಿಸ್ದೆ ಕಣಮ್ಮ, ಇಲ್ದಿದ್ರೆ ನಾನು ಕೊಡ್ತಿರ್ಲಿಲ್ಲ. ಅಯ್ಯೋ ದೇವ್ರೇ, ಎಂಥ ಕೆಲಸ ಆಗೋಯ್ತಲ್ಲಮ್ಮ ಈಗ.
ಅಯ್ಯೋ ಅಣ್ಣ, ಈಗ ನೋಡಿ ಎಂಥ ಕೆಲಸ ಆಗೋಯ್ತು. ನೀವು ಅವ್ರನ್ನ ನಂಬಿ ದುಡ್ಡು ಕೊಟ್ಟಿದ್ದಕ್ಕೆ ಈಗ ಇನ್ನೆಂದಾಯ್ತು. ಯಾರಾದ್ರೂ ಬಂದು ದುಡ್ಡು ಕೇಳಿದ್ರೆ ನಾನು ಅಥವಾ ನನ್ನ ಗಂಡ ಇಬ್ರಕ್ಕೊಬ್ರು ಬಂದು ಸೈನ್ ಮಾಡಿದ್ರೆ ದುಡ್ಡು ಕೊಡಕ್ಕೆ ಹೋಗ್ಬೇಡಿ. ನಮ್ಮ ಮನೆಯವರಂತೂ ಯಾರು ಬಂದರೂ ಕೊಡಕ್ಕೆ ಹೋಗ್ಬೇಡಿ. ನಮ್ಮ ಅತ್ತೆ, ನನ್ನ ನಾದ್ನಿ, ಇನ್ನೊಬ್ಬ ಮನು ಅಂತ ಇದ್ದಾನೆ, ಅವ್ನು ಬಂದು ಕೊಡಕ್ಕೆ ಹೋಗ್ಬೇಡ್ರಿ. ಒಟ್ಟಿನಲ್ಲಿ ನಾನು ಅಥವಾ ನನ್ನ ಗಂಡ ಇಬ್ರಕ್ಕೊಬ್ರು ಬಂದು ಕೇಳಿದ್ರೆ ಮಾತ್ರ ಕೊಡ್ರಿ. ನೀವು ತಿಂಗಳಿಗೆ ಒಂದ್ಸಲನೇ ಕೊಡಿ ಸಾಕು. ಯಾಕಂದ್ರೆ ನಾವು ಬ್ಯಾಂಕಿನ ಲೋನ್ ಕಟ್ಟಬೇಕು, ಆಮೇಲೆ ಗಾಡಿದು ಅದನ್ನ ಬೇರೆ ಲೋನ್ ಕಟ್ಟಬೇಕು. ಈಗ ಇವ್ರು ಇಪ್ಪತ್ತು ಸಾವಿರ ರೂಪಾಯಿ ತಗೊಂಡೋಗಿರೋದ್ರಿಂದ ಬ್ಯಾಂಕಿನ ಲೋನ್ ಕಟ್ಟೋದಕ್ಕೆ ಕಷ್ಟ ಆಗುತ್ತೆ. ಈ ತಿಂಗಳು ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ನಾವು ಸಾಲ ಮಾಡಿಬಿಟ್ಟು ಹೊಸ ತಂದಿರೋದು ಕಾರಣ ಬ್ಯಾಂಕ್ನಾಗೆ ಇದನ್ನ ಜಮೀನ ಅಡ ಇಟ್ಬಿಟ್ಟು. ಹ್ಞೂ ಇವ್ರು ಈ ಥರ ಇವ್ರ ಖರ್ಚಿಗೆ ದುಡ್ಡು ಈ ಥರ ಸುಳ್ಳು ಸುಳ್ಳು ಹೇಳಿ ಇಸ್ಕೊಂಡೋದ್ರೆ ನಾವು ಹೆಂಗಣ ಮೇಂಟೈನ್ ಮಾಡೋದು ಎಲ್ಲನ? ಹಾಂ.
ಅಯ್ಯೋ ಕ್ಷಮಿಸ್ಬಿಡಮ್ಮ ನಂದಿನಿ, ಈ ಮುಂದಿನ ತಿಂಗಳಿಂದ ಯಾರು ಬಂದರೂ ಕೇಳಿರೂ ಕೊಡಲ್ಲ. ನಿಮ್ಮ ಅತ್ತೆ ಹತ್ರನೇ ಕೊಟ್ಟಿದ್ದೀನಿ, ಹೋಗಿ ಈಸ್ಕೊಳಮ್ಮ. ಮನೆಗೆ ತಗೊಂಡೋದ್ರು ನೆನ್ನೆ ದಿವಸ, ಹೋಗಿ ಈಸ್ಕೊಂಬಿಡು. ಇನ್ನೊಂದ್ಸಲ ಹೇಳ್ಬಿಡು, ಹಿಂಗೆಲ್ಲ ಇಸ್ಕೊಂಬಕ್ಕೆ ಹೋಗ್ಬೇಡ್ರಿ ಸುಳ್ಳು ಸುಳ್ಳು ಹೇಳಿ ಅಂತಾನ. ನಾನು ಏನು ಅಂದ್ಕೊಂಡಿದ್ದೆ ಅವಕ್ಕ ಇನ್ನು ನಿಜ ಹೇಳ್ತಾರೆ ಅಂತಾನ, ಇಂಥ ಸುಳ್ಳು ಹೇಳ್ತಾರೆ ಅಂತಾನ ನನಗಂತೂ ಗೊತ್ತಾಗಲಿಲ್ಲ ಕಣಮ್ಮ ನಂದಿನಿ, ಸಾರಿ ಕಣಮ್ಮ.
ಅಯ್ಯೋ ಅಣ್ಣ, ನೀನು ಇವಾಗ ಸಾರಿ ಕೇಳಿದ್ರೆ ನಾವು ಬ್ಯಾಂಕಿಗೆ ಲೋನ್ ಹೆಂಗೆ ಕಟ್ಟೋದು ಹೇಳು? ಹಾಂ, ನಾವು ಇದರಲ್ಲೇನೆ ದುಡ್ಡು ಕಟ್ಟಬೇಕು, ಇನ್ಯಾವ ಆದಾಯನೂ ಇಲ್ಲ ಏನೂ ಇಲ್ಲ. ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರೆ ಇನ್ನು ಬರೋ ದುಡ್ಡಲ್ಲಿ ಬ್ಯಾಂಕಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಬೇಕು. ಎಷ್ಟು ಬರುತ್ತೋ ಏನೋ ಗೊತ್ತಿಲ್ಲ. ಆ ಗಾಡಿ ಬೇರೆ ತಾಂಡಿದ್ವಿ ಹಾಲು ಪಾಲು ಹಾಕಕ್ಕೆ, ಆಮೇಲೆ ಎಲ್ಲ ಓಡಾಡಕ್ಕೆ ಇಂಡಿ ಬೂಸ ಗೊಬ್ಬರ ಎಲ್ಲ ತರಕ್ಕಿರ್ಲಿ ಅಂತನ ಗಾಡಿ ಬೇರೆ ತಾಂಡಿದ್ವಿ, ಅದ್ರದ್ದು ಕಟ್ಟಬೇಕು. ಮನೆ ಖರ್ಚೆಲ್ಲ ನಾವೇ ನೋಡ್ಕೋಬೇಕು. ಹ್ಞೂ ಅಲ್ಲೋ ಮನೆಯಾಗೋ ನಮ್ಮ ಅತ್ತೆ ಏನು ಮಾಡಲ್ಲ. ನಮ್ಮ ಮನುನೋ ಇನ್ನು ಇವಾಗಿನ ಗಾರ್ಮೆಂಟ್ಸ್ ಏನೋ ಕೆಲ್ಸಕ್ಕೆ ಹೋಗ್ತಾ ಇದ್ದಾನಂತೆ, ಅದು ಎಲ್ಲಿಗೆ ಹೋಗ್ತಾನೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಗಾರ್ಮೆಂಟ್ಸ್ ಸೂಪರ್ವೈಸರ್ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಏ ಅವಳೆ ಅವಳೆ ಅವಳು ಆ ಮನು ಹೆಂಡತಿ, ಅವಳು ನಿನ್ನೆ ಮನೆ ಬಂದಿದ್ದಾಳೆ. ಅವಳ ಅಲ್ಲೇ ತವ್ರ ಮನೆಗೆ ಹೋಗಿ ಕೂತ್ಕೊಂಡವಳೆ, ಇನ್ನೂ ಬಂದಿಲ್ಲ.
ಸಾರಿ ಕಣಮ್ಮ, ಇನ್ನೊಂದ್ಸಲ ಹಿಂಗೆಲ್ಲ ಆಗಲ್ಲ. ನಿಮ್ಮ ಕೈಗೆ ಕೊಡ್ತೀನಿ, ಈಗ ಹೋಗು, ನಿಮ್ಮ ಹತ್ರ ಹತ್ರ ಇರಬೇಕೇನೋ ಕೇಳಿ ಈಸ್ಕೊ ಹೋಗು ದುಡ್ಡ. ಈಗ ಕೊಟ್ಟ ಮೇಲೆ ನಾವು ಏನು ಮಾಡೋಕ್ಕಾಗಲ್ಲ, ಮನೆಯವರಲ್ವಾ, ಅದಕ್ಕೆ ನಂಬಿ ಕೊಟ್ವಿ. ಆದರೆ ಇಂಥ ಮೋಸ ಮಾಡ್ತಾರೆ ಅಂತ ನಮಗೆ ಗೊತ್ತಾಗಲಿಲ್ಲ ಕಣಮ್ಮ ನಂದಿನಿ.
ಸರಿ ಆಯ್ತು ಬಿಡೋಣ, ನಾನು ಹೋಗಿ ಮನೆಗೆ ಹೋಗಿ ವಿಚಾರಿಸ್ತೀನಿ. ನನ್ನ ಗಂಡಗೆ ಹೇಳ್ದೆ ಇವ್ರ ಮೇಲೆ ಹೇ ಯಾಕೋ ಅನುಮಾನ ಬರ್ತೈತೆ ಅಂತ. ನನ್ನ ಗಂಡ ಏನಿಲ್ಲ, ಅವರು ಕೆಲಸ ಮಾಡ್ತಾರೆ, ಕೆಲಸ ಮಾಡಬೇಕು ಅನ್ನಿಸ್ತೈತೆ, ಅದಕ್ಕೆ ಹಾಲು ತಗೊಂಡು ಹೋಗ್ತಾರೆ ಅಂತ ಹೇಳಿದ್ರು. ನಮ್ಮ ಅಜ್ಜಿ ಹೇಳ್ತು ಹೋಗಿ ನೋಡ್ಕೊಂಬರೋಗು ಏನಾಯ್ತು ಏನು ಅಂತ ನಾವು ಅಣ್ಣನ ಮಾತಾಡ್ಸ್ಕೊಂಬ ಗೊತ್ತಾಗುತ್ತೆ ಇವ್ರ ಬಂಡವಾಳ ಅಂತೂ. ಹಂಗೆ ಆಗೋಯ್ತು ನೋಡು, ನಮ್ಮ ಅನುಮಾನ ನಿಜಾನೇ ಆಗೋಯ್ತು. ಇವ್ರು ಇಂಥ ಕಿತಾಪತಿಗೇನೆ ಇವತ್ತು ಹಾಲು ಹೊತ್ಕೊಂಬತ್ತೀನಿ ಅಂತ ಓದ್ಕೊಂಬಂದಿರೋದು ಅವರು. ಹ್ಮ್ ಸರಿ, ಮಂತಕ್ಕೆ ಹೋಗಿ ವಿಚಾರಿಸ್ತೀನಿ ಹೀರು. ನಮ್ಮ ಅತ್ತೆ ಹ್ಮ್ ಕಷ್ಟಪಟ್ಟು ದುಡಿಯೋದು ನಾವು, ಸುಳ್ಳು ಸುಳ್ಳು ಹೇಳಿ ದುಡ್ಡಿಸ್ಕೊಂಡು ಮಜಾ ಮಾಡೋದು ಇವರು.
ಇದೇನಪ್ಪ ಇದು, ಈ ಅಮ್ಮ ಹಿಂಗೆ ಸುಳ್ಳು ಸುಳ್ಳು ಹೇಳ್ಬಿಡ್ತು ಅಲ್ಲ, ಸಿದ್ದುನ್ಗೆ ಹುಷಾರಿಲ್ಲ ಅಂತ ಹೇಳ್ಬಿಡ್ತಲ್ಲ. ಹಾಂ, ಇಂಥ ಸುಳ್ಳ ಹೇಳೋದು ಅದೇನೋ ನಿಜ ಆದರೆ ಯಾರನ್ನೂ ನಂಬೋಕ್ಕಾಗಲ್ಲ ಈ ಕಾಲ. ಹ್ಞೂ ಇನ್ಮೇಲೆ ನಾನು ಒಂದಿಷ್ಟು ಹುಷಾರಾಗಿರಬೇಕು. ಯಾರು ಹಾಲು ಹಾಲು ತಂದು ಕೊಡ್ತಾರೋ ಅವ್ರ ಕೈಗೆ ದುಡ್ಡು ಕೊಡಬೇಕು, ಅವ್ರು ಸೈನ್ ಹಾಕ್ಸ್ಕೊಂಡು. ಹ್ಞೂ, ಯಾವ ಮನೆಯವ್ರು ಯಾರು ಬಂದರೂ ಕೊಡಲ್ಲ ಇನ್ಮೇಲಂತೂ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.